ಅಣ್ಣ, ಈ ರಾಜ್ಯಕ್ಕೆ ಒಂದು ಜ್ಯೋತಿಯಾಗಿ ತಾವು ಬೆಳಕು ಕೊಡ್ತಾ ಇದ್ದೀರಿ, ಇನ್ನೂ ಬೆಳಕು ಕೊಡಿ. ಇನ್ನ ನಿಮ್ಮ ಬೆಳಕು, ಈ ಜ್ಯೋತಿ ನಿರಂತರವಾಗಿ ಇನ್ನೂ ಬೆಳಗ್ತಾ ಇರಲಿ. ಈ ರಾಜ್ಯ ಚೆನ್ನಾಗಿರ್ಬೇಕು. ನಾನು ಸುಮಾರು ಐನೂರ ಮೂವತ್ತೇಳು ವರ್ಷಗಳ ಹಿಂದಿನ ಕನಕದಾಸ ನೆನೆಸ್ಕೊಳ್ತಾ ಇದ್ದೇನೆ. ತಮ್ಮ ಜೊತೆಯಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಮೊದಲನೇ ಮುಖ್ಯಮಂತ್ರಿ ಆದಾಗ ತಮ್ಮ ಜೊತೆ ಬಂದವನು. ಆ ನೆನಪು ನನ್ನಲ್ಲಿ ಯಾವತ್ತೂ ಇರುತ್ತೆ. ಯಾವತ್ತೂ ಒಂದು ದಿನ ಸಂತಾಪ ಸೂಚಿಸಿದಾಗ ನನಗೆ, ಅಣ್ಣ, ನನಗೆ ಸಂತಾಪ ಸೂಚಿಸಿದಾಗ ಮುಖ್ಯಮಂತ್ರಿ Siddaramaiah ನವರ ಜೊತೆಯಲ್ಲಿ ಈ ಶಾಸಕ Munirathna ಇದ್ದ ಅಂತ ಹೇಳ್ತಾರಲ್ಲ, ಅದೇ ನನ್ನ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಹುಟ್ಟು ಎಷ್ಟು ಸತ್ಯನೋ ಸಂತಾಪನೂ ಅಷ್ಟೇ ಸತ್ಯ. ಆ ಸಂತಾಪ ಸಲ್ಲಿಸುವಂತ ಸಂದರ್ಭದಲ್ಲಿ Siddaramaiah ನ ಬಿಟ್ಟು ಸಂತಾಪ ಸಲ್ಲಿಸಕ್ಕಾಗಲ್ಲ. ಹಾಗಾಗಿ ಅವರ ಜೊತೆಯಲ್ಲಿದ್ದಂಥ ಒಡನಾಟ, ಆ ನೆನಪುಗಳು ಸದಾ ಇರುತ್ತೆ. ಅವರು ಕೊಟ್ಟಂತ ಪ್ರೋತ್ಸಾಹ, ಅವರು ನನ್ನ ಮೇಲಿಟ್ಟಂತ ಅಭಿಮಾನ, ಆ ಪ್ರೀತಿ ನಾನು ಯಾವಾಗಲೂ ಋಣಿಯಾಗಿರ್ತೇನೆ. ಅಂತ ಒಂದು ದಕ್ಷ ಆಡಳಿತಗಾರರು, ಒಳ್ಳೆಯ ನಾಯಕರು, ಅಂತ ಒಬ್ಬ ನಾಯಕರ ಜೊತೆ ನಾನು ಇದ್ದನಲ್ಲ ಅನ್ನೋ ತೃಪ್ತಿ ನನಗೆ ಯಾವಾಗಲೂ ಇದೆ. ಹಾಗಾಗಿ ಇವತ್ತು ಈ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹೆಚ್ಚಿಗೆ ಹೇಳುವಂಥದ್ದು ಏನೂ ಇಲ್ಲ. ಅಣ್ಣ, ನಾನು ಒಬ್ಬ ಈ ಕ್ಷೇತ್ರದ ಶಾಸಕನಾಗಿ ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತೇನೆ. ನನ್ನ ಕ್ಷೇತ್ರದಲ್ಲಿ ಬಹಳಷ್ಟು ಕಾಮಗಾರಿಗಳು ನಿಂತೋಗಿದೆ ಎರಡೂವರೆ ವರ್ಷದಿಂದ, ಅದನ್ನು ಪೂರ್ಣಗೊಳಿಸ್ಕೊಡಿ ಅಂತ ನಿಮಗೆ ನಾನು ಮನವಿ ಮಾಡ್ತೇನೆ. ಅಣ್ಣ, ನಾನು ರಾಜಕಾರಣಕ್ಕೆ ನಾನೇ ಮೊದಲು ನಾನೇ ಕೊನೆ. ಒಂದಷ್ಟು ಹೆಜ್ಜೆ ಗುರುತು ಬಿಟ್ಟು ಹೋಗ್ಬೇಕು ಅಂತ ಕನ್ಸ್ಕೊಂಡಿರೋನು. ನನ್ನ ಈ ಕೆಲಸಗಳನ್ನ ಮಾಡಿಕೊಡಿ ಅಣ್ಣ. ತಮ್ಮ ಮೇಲೆ ನಾನು ಭರವಸೆ ಇಟ್ಟಿದ್ದೀನಿ. ತಪ್ಪು ಮಾಡಿದ್ದೀನಿ ಅಂತ ತಮ್ಗನ್ಸಿದ್ರೆ ನನಗೆ ಕ್ಷಮೆ ಇಲ್ಲ ಅಣ್ಣ. ತಾ ನನ್ನನ್ನು ತಾವು ಅಷ್ಟು ಹತ್ತಿರದಲ್ಲಿ ನೋಡಿದ್ದೀನಿ, ನಾನು ತಪ್ಪು ಮಾಡಲ್ಲ. ತಪ್ಪು ಮಾಡುವಂಥ ವ್ಯಕ್ತಿನೂ ನಾನಲ್ಲ ಅಣ್ಣ. ದಯವಿಟ್ಟು ನನ್ನ ಕ್ಷೇತ್ರಕ್ಕೆ ಸಹಾಯ ಮಾಡಿಕೊಡಿ ಅಣ್ಣ. ಹೆಚ್ಚಿಗೆ ಹೇಳೋಂಥದ್ದೇನಿಲ್ಲ. ಮತ್ತೊಮ್ಮೆ ತಮ್ಮಲ್ಲಿ ಇನ್ನೊಂದು ಮನವಿ, ನಾನು ಎಲ್ಲೂ ಓಡಾಡಬಾರ್ದು ಹೇಳಿ ಬಾ ಓಡಾಡಬಾರ್ದು ಅಂತೇಳಿ ನನಗೆ ಗನ್ಮ್ಯಾನ್ಗಳನ್ನು ಕೊಟ್ಟಿಲ್ಲ ಅಣ್ಣ.
ಗನ್ಮ್ಯಾನ್ ಕೊಟ್ರೆ ಇವನ್ನೆಲ್ಲ ನಾವು ಓಡಾಡ್ತಾನೆ, ಗನ್ಮ್ಯಾನ್ ಕೊಟ್ಟಿಲ್ಲ ಅಂದ್ರೆ ಮನೇಲಿ ಇರ್ತಾನೆ, ನಾವು ಅಲ್ಲಲ್ಲಿ ಮೊಟ್ಟೆ ಹೊಡಿಬೋದು, ಕಲ್ಲಲ್ಲಿ ಹೊಡಿಬೋದು, ಮಸಿ ಬಳಿಬೋದು ಅಂತ ನನ್ನನ್ನು ಮನೇಲಿ ಕುಂತ್ಕೊಂಡ್ಲಿ ಅಂತ ಮಾಡ್ತಾ ಇದ್ದಾರೆ. ನಾವು ಗನ್ಮ್ಯಾನ್ ಕೊಟ್ಟು ನನ್ಗೆ ಓಡಾಡೋದಕ್ಕೆ ಅವಕಾಶ ಮಾಡ್ಕೊಳ್ಳೋಣ. ಇದು ಪ್ರಜಾಪ್ರಭುತ್ವ ದೇಶ, ಒಂದು ಶಾಸಕನ ಹಕ್ಕನ್ನ ಕಸ್ಕೊಳ್ಳೋದು ಬೇಡ ಅಣ್ಣ. ನಾನು ತಮಗೂ ಮನವಿ ಕೊಟ್ಟಿದ್ದೀನಿ, ಕೋರ್ಟ್ಗೂ ಹೋಗಿದ್ದೀನಿ, ಬಹಳಷ್ಟು ನೊಂದಿದ್ದೀನಿ. ಈ ನೊಂದಂತ ಒಬ್ಬ ಶಾಸಕನಿಗೆ ಸಹಾಯ ಮಾಡ್ತೀರಿ ಅಂತ ನಾನು ಭಾವಿಸ್ತೀನಿ ಅಣ್ಣ. ಎಲ್ಲ ಇವತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಸಹ ಧನ್ಯವಾದಗಳು. ನನ್ನ ಮನದಾಳದ ಮಾತು ಅಣ್ಣನ ಮುಂದೆ ಬೇಡಿಕೆ ಇದ್ದೀನಿ, ಯಾರು ತಪ್ಪು ಭಾವಿಸ್ಬೇಡಿ. ನಿಮ್ಮ ಒಬ್ಬ ಶಾಸಕನಾಗಿ ನಾನು ಇದನ್ನು ಬೇಡಿಕೆ ಇದ್ದೀನಿ. ಎಲ್ಲರಿಗೂ ಒಳ್ಳೆ.
ಧನ್ಯವಾದಗಳು.